Audio Jungle. Audio Jungle.
Siddhalinga Gurukumara Panchakshari Puttaraju ಗುರುಗಳ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಪಂಡಿತ ಪಂಚಾಕ್ಷರಿ ಗುರುಗಳ ಎಂಬತ್ತನೇ ವರ್ಷದ ಪುಣ್ಯಸ್ಮರಣೋತ್ಸವ ಹಾಗೂ ರಥೋತ್ಸವ, ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಹದಿನಾಲ್ಕನೇ ವರ್ಷದ ಪುಣ್ಯಸ್ಮರಣೋತ್ಸವ ಮತ್ತು ಸಂಗೀತೋತ್ಸವ ಈ ಕಾರ್ಯಕ್ರಮಕ್ಕೆ ಇಂದು ನಾವು ಗದಗ ಮಹಾನಗರದಲ್ಲಿ ವೀರೇಶ್ವರ ಪುಣ್ಯಾಶ್ರಮ ಸುಕ್ಷೇತ್ರದಲ್ಲಿ ಐದು ದಿನ ನಡಿಬೇಕಾದಂಥ ಈ ಕಾರ್ಯಕ್ರಮ ಅಂದರೆ ಪಂಡಿತ ಪಂಚಾಕ್ಷರಿ ಗುರುಗಳದು ಪುರಾಣ ಬೆಳಿಗ್ಗೆ ಐದು ದಿನ ಗದ್ದಿಗೆ ರುದ್ರಾಭಿಷೇಕ, ಕುಮಾರೇಶ್ವರ ಪಾ ಪಾಠಶಾಲೆ ವಿದ್ಯಾರ್ಥಿಗಳಿಂದ ಪಾಠಶಾಲೆ, ಆಶ್ರಮದ ಮಕ್ಕಳಿಂದ ಪ್ರಾರ್ಥನಾ, ಈ ರೀತಿ ಮೂಲಕವಾಗಿ ಎಲ್ಲ ನಡೀತಾವು. ಅದಕ್ಕೆ ನಾಡಿನ ಎಲ್ಲ ಹಿರಿಯ ಕಿರಿಯ ಆಶ್ರಮದ ಗುರುಬಂಧುಗಳು, ಕಲಾವಿದರು, ಇನ್ನೂ ಅನೇಕ ಶಿಷ್ಯರು, ಪರಶಿಷ್ಯರು ತಾವೆಲ್ಲ ಇಲ್ಲಿ ಬಂದು ಸೇವೆ ಸಲ್ಲಿಸ್ಬೇಕಂತೇಳಿ ಮೂಲಕವಾಗಿ ಸಂಗೀತ ಬಳಗಕ್ಕೂ ಕೂಡ ತಿಳಿಸಿ, ನಾಟಕ ಕಲಾವಿದರಿಗೆ ತಿಳಿಸಿ, ಹಾಗೂ ನಾಡಿನ ಸರ್ವಧರ್ಮದ ಸಮಸ್ತ ಭಕ್ತ ಬಂಧುಗಳು ತಾವೆಲ್ಲರೂ ಕೂಡ ತಾವು ಚಲೋ ನಿಮಗೆಲ್ಲ ಮಳೆ ಬೆಳೆ ಆಗಿ ನೀವು ಸುಖವಾಗಿದ್ದರೆ ನಮ್ಮಂಥ ಹತ್ತು ಆಶ್ರಮ ಬದುಕ್ತಾವು. ಅದಕ್ಕೆ ತಾವೆಲ್ಲರೂ ಭಕ್ತರು ಈ ಸರಿ ತಾವೆಲ್ಲ ಮಳೆ ಆಗೈತಿ, ಎಲ್ಲ ಒಳ್ಳೇದಾಗೈತಿ, ತಾವೆಲ್ಲ ಭಕ್ತರು ಬಂದು ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ನಿಮ್ಮೆಲ್ಲರಿಗೂ ಕೂಡ ಗುರು ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳು ಮಳೆ ಬೆಳೆ ಸುಖ ಸಮೃದ್ಧಿ ಕೊಡಲಿ ಅಂಥೇಳಿ ಸಂದರ್ಭದಾಗ ಬಯಸಿ, ಎಲ್ಲ ಶಿಷ್ಯರು ಪರಶಿಷ್ಯರು ಎಲ್ಲ ಸರ್ವ ಸಕಲ ಸದ್ಭಕ್ತರು ನಾಡಿನ ಎಲ್ಲ ದಾನ ಕೊಟ್ಟವ್ರು ಇರಲಿ ಕೊಡದವ್ರು ಇರಲಿ, ನಿಮ್ಮದ ಆಶ್ರಮ ನೀವೆಲ್ಲರೂ ಬರಬೇಕಂತ ತಿಳ್ಕೊಂಡು ಈ ಮೂಲಕವಾಗಿ ತಿಳಿಸಿ ಪ್ರಸಾದ ತಾವು ತೆಗೆದುಕೊಂಡು ಧನ್ಯಾತ್ಮರು ಪುಣ್ಯಾತ್ಮರು ಆಗ್ಬೇಕಂತೇಳಿ ಹರಿಸಿ ಈ ಸರಿ ಎಲ್ಲ. ಯಾಕಂದ್ರೆ ಹಿಂದೆ ಪಂಚಾಕ್ಷರ ಗುರುಗಳು ಭಾಳಷ್ಟು ಕಷ್ಟಪಟ್ಟು ಕಟ್ಟಿದಂಥ ಈ ಒಂದು ಸಂಸ್ಥೆ, ಆ ಪುಟ್ಟರಾಜ ಗುರುಗಳು ಕೂಡ ಭಾಳಷ್ಟು ಕಷ್ಟಪಟ್ಟು ಕಟ್ಟಿದಂಥ ಸಂಸ್ಥೆ. ಅಂದಿನಿಂದ ಸುಮಾರು ವರ್ಷ ಚನ್ನವೀರ ಶಾಸ್ತ್ರಿ ಇಡಕಿಮಠವರಾಗಲಿ, ಬಸವರಾಜ ಸ್ವಾಮಿ ಇಡಕಿಮಠ ಅವರಾಗಲಿ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದರು. ಈಗಾದರೂ ಕೂಡ ನಮ್ಮ ಹೇಮರಾಜ್ ಶಾಸ್ತ್ರೀಜಿ ಅವರು, ಶರಣ್ ಕುಮಾರ್ ಬ ಇಡಕಿಮಠ ಅವರು ಇದ್ದುಕೊಂಡು ನಮ್ಮ ಟ್ರಸ್ಟ್ನವರು, ಗುರುಬಂಧುಗಳು ತಾವೆಲ್ಲರೂ ಕೂಡ ಈಗ ಇದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ತಾವೆಲ್ಲ ಭಕ್ತರು ಬರಬೇಕಂತ ಮೂಲಕವಾಗಿ ತಿಳಿಸಿ ನಿಮ್ಮೆಲ್ಲರಿಗೂ ವಂದಿಸಿ ಈ ಜಾತ್ರಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕಂತ ಹರಿಸಿ ನನ್ನ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.